ಮಾಡಿಸ್ತೀವಿ ಅಂತ ಹೇಳಿದ್ದಾರೆ, ಏನೋ ನೋಡ್ತಾವ್ರೆ, ಇನ್ನೂ ಸರಿ ಹೋಗಿಲ್ಲ, ನಾವು ಕಾಯ್ತಾ ಇದ್ದೀವಿ.
ನಾವು ಅರ್ಧ ಗಂಟೆಲ್ಲ ಒನ್ ಅವರೇ ಕಾಯ್ತೀವಿ. ಅಮೌಂಟ್ ಕಟ್ಸ್ಕೊಂಡ್ರು ನಿಮಗೆ?
ಸರ್, ಎರಡೂವರೆ ಸಾವಿರ.
ಯಾರು ಕಟ್ಸ್ಕೊಂಡಿದ್ದು?
ಮಾಗಡಿ ಪುರಸಭೆಯ ಅವಾಂತರ, ಗೀಳಿಟ್ಟರು ಗೋಳಿಟ್ಟರು ಕೇಳದ ಸ್ಮಶಾನ ಕಾಯುವ ಸೇವಕರು. ಬಂಡಲ್ ಬಡಾಯಿ ಇಂಜಿನಿಯರ್ ಪ್ರಶಾಂತ್ ಶೆಟ್ಟಿ. ರಮೇಶ್ ಎಂಬ ಸೇವಕ ಅರಿವಿಲ್ಲದೆ ಕಾರ್ಯನಿರ್ವಹಿಸಿದ್ದಾರೆ ಎಂಬ ಗಾಳಿ ಸುದ್ದಿ. ಚಿತಾಗಾರಕ್ಕೆ ಹಣ ವಸೂಲಿ, ಹಣ ಸುಡಲು ಬಂದವರಿಗೆ ಕಣ್ಣಲ್ಲಿ ನೀರು ತರಿಸಿದ ಪುರಸಭೆ. ಸ್ಮಶಾನಕ್ಕೆ ಬಾಡಿ ಬಂದರೂ ಕೂಡ ದಫನ್ ಮಾಡಲು ರಾಜಕೀಯ. ಹದಿನೈದನೇ ವಾರ್ಡ್ನ ಕೌನ್ಸಿಲರ್ ರಿಯಾಜ್ ಮಾತ್ರ ಯಾವುದಕ್ಕೂ ವೇಳೆ ಮಾತಿನ ಮಲ್ಲ ವ್ಯಕ್ತಿಯಾಗಿದ್ದು, ಹಿಂದೂ ರುದ್ರಭೂಮಿಗೆ ಇಲ್ಲ ಯಾಕೆ ಮೂಲಭೂತ ಸೌಕರ್ಯ? ಪಾಳು ಬಂಗಲೆಯಂತೆ ಆಗಿದೆ ಚಿತಾಗಾರ. ಇಂಜಿನಿಯರ್ ಕುಮಕ್ಕಿಗೆ ನಡೀತಾ ಇದೆ ರುದ್ರಭೂಮಿ. ಸ್ವಿಚ್ ಆಫ್ ಇಂಜಿನಿಯರ್ ಯಾಕೆ ಮಾಗಡಿ ಪಟ್ಟಣದ ವೈಖರಿಗೆ ಎಂಬ ಕೂಗು ಕೇಳಿ ಬರ್ತಾ ಇದೆ. ಪಿತೃಪಕ್ಷದಲ್ಲಿ ಒಳಾಂಗಣ ಜಂಗಲ್ ಕಟಿಂಗ್ ನೆಪ ಮಾತ್ರಕ್ಕೆ ಹೊರಗೋಡೆ ನಿರ್ಮಾಣದ ಗೋಡೆಗೆ ಯಾಕಿಲ್ಲ ಜಂಗಲ್ ಕಟಿಂಗ್ ಎಂಬ ಭಾವನೆ ಜನಸಾಮಾನ್ಯರಲ್ಲಿ ಮೂಡಿದೆ. ಮುಂದಿನ ದಿನಗಳಲ್ಲಿ ಇಂಜಿನಿಯರ್ ಪ್ರಶಾಂತ್ ಶೆಟ್ಟಿ ಅಟೆಂಡೆನ್ಸ್ ಹಾಜರಿ ಪುಸ್ತಕದ ವಿವರಣೆ ಬಯಲಿಗೆ ಬರಬೇಕಾಗಿದೆ ಎಂಬ ಜನರ ಅಭಿಪ್ರಾಯವಾಗಿದ್ದು, ಚಿತಾಗಾರ ಬಿಲ್ಡಿಂಗ್ ಫೀಲಿಂಗ್ ಒಳಾಂಗಣ ಜೇಡರ್ ಬಲೆ ಅಂತ ಆಗಿದೆ. ಕಿಟಕಿ ಅಂಗಣ ಮಳೆ ಸೋರಿಕೆಗೆ ಬಿಲ್ಡಿಂಗ್ ಕೆಲವೇ ದಿನಗಳಲ್ಲಿ ನೆಲ ಕಚ್ಚಿದ್ದು ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳು ಸ್ಥಳಕ್ಕೆ ಪರಿಶೀಲನೆ ನಡೆಸಿ ಗುತ್ತಿಗೆದಾರನ ಮೇಲೆ ಕಾನೂನು ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಅಭಿಲಾಷ ಪಟ್ಟಣ ನಿವಾಸಿಗಳಾಗಿದ್ದು, ಚಿತಾಗಾರ ತಮ್ಮೆಲ್ಲರ ಆಸ್ತಿ ಉಳಿಸುವುದು ಸಾರ್ವಜನಿಕರ ಹಿತಾಸಕ್ತಿಯಾಗಿದೆ. ಮುಂದಾದಾಗ ಬೇಕಾಗಿದೆ ಎಂಬ ಸುದ್ದಿ ಹರಡ್ತಾ ಇದ್ದು, ಇದಕ್ಕೆಲ್ಲ ನಿಮ್ಮ ಉತ್ತರ ಕಾಯ್ತಾ ಇದ್ದೇವೆ.
ಅಲ್ಲಣ್ಣ, ಈಗ ನೀವು ಬಂದ್ರಿ, ಅಮೌಂಟ್ ಎಷ್ಟೊತ್ತು ಕಟ್ಟಿದ್ರಿ?
ಹಾಂ, ಏನೋ ಒಂದು ಗಂಟೆಗೇನೋ ಬಂದೆ, ನಮ್ಮ ಹುಡುಗ ಕಟ್ಟೋನು.
ಆಯ್ತು, ಈಗ ನಾಲ್ಕು ಗಂಟೆ.
ಒಂದು ಗಂಟೆ.
ಹಾಂ, ಸಂತೋಷ. ಈಗ
ಈ ಥರ ಪ್ರಾಬ್ಲಮ್ ಆಗಿರೋದು ಗೊತ್ತಿಲ್ಲ.
ಹಾಂ ಹಾಂ
ನಾವು ಅಲ್ಲಿ ಕಟ್ಬಿಟ್ಟು ದುಡ್ಡು ಕಟ್ಬಿಟ್ಟು ನಾವು ಅಲ್ಲೇ ಅಲ್ಲಿಂದ ನಾವು ತಗೊಂಬಂದ ಇಲ್ಲಿ ಬಂದಾಗ ಹಿಂಗೆ ಈ ಥರ ಹೇಳ್ತಾ ಇದ್ದಾರೆ.
ನಿಮ್ಮ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಇವರು.
ಹಾಂ, ನಮ್ಗೆ ಈ ಥರ ಪ್ರಾಬ್ಲಮ್ ಆಗಿರೋದು ನಮಗೆ ಮೊದಲೇ ಗೊತ್ತಿಲ್ಲ.
ಹಾಂ, ಇಲ್ಲ, ಹಣೆಯವ್ರು ಏನು ಹೇಳ್ತಾರೆ ಕೇಳೋಣ.
ಇವರು ಸರಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ, ಏನೋ ನೋಡ್ತಾವ್ರೆ, ಇನ್ನೂ ಸರಿ ಹೋಗಿಲ್ಲ, ನಾವು ಕಾಯ್ತಾ ಇದ್ದೀವಿ.
ಹಾಂ, ನಿಮ್ಮ ಜೊತೆ ಹಾಂ, ನನಗೆ ಗೊತ್ತಿಲ್ಲ ಅಣ್ಣ. ಇವ್ರೇನು ಹಂಗಾರೆ ಇವ್ರಿಗೇನು ಒರ್ಜಿನಲ್ ಕಾರ್ಡ್ ಕೊಟ್ಟವ್ರು ಇವ್ರಿಗೆ? ಇವ್ರಿಗೆ ಈಗ ಅವ್ರು ಬಂದು ಆಲೇ ಒಂದು ಐದು ಅವರ್ ಆಗದೆ. ಯಾರಾಗಲ್ಲ ಅಂತ ಹೇಳಿದ್ದು? ಮತ್ತು ಈಗ ಬಂದ್ಬಿಟ್ಟವ್ರಲ್ಲ, ನಾಳೆ ಚೆಕ್ ಮಾಡ್ತವ್ರೆ. ಹಂಗಾರೆ ಬಾಡಿ ಮಡಿಕೊಂಡು ಇಲ್ಲಿ ಹಂಗಾರೆ ಇವರು ಪಾಪ ಈಗ ಬಂದಿರೋರು ಏನಾಗಬೇಕು?
ಎಷ್ಟೋರ್ ಮುಂದೆ ಅಮೌಂಟ್ ಕಟ್ಸ್ಕೊಂಡ್ರು?
ಅಲ್ಲೇ ಒಂದು ನಾ ಹತ್ತು ಹನ್ನ ಹತ್ತು ಗಂಟೆಗೆ ಇದು ಮಾಡಿದ್ದಾರೆ.
ಹತ್ತು ಗಂಟೆಗೆ ಅಮೌಂಟ್ ಕಟ್ಸ್ಕೊಂಡವರು ಅದನ್ನು ಚಾರ್ಜ್ಗೆ ಹಾಕಬೇಕು ಮೂರು ಅವರು. ಹಾಂ, ಹನ್ನೊಂದು ಗಂಟೆ.
ಹನ್ನೊಂದೇ ಆಗಲಿ ಬಿಡಿ.
ತಮ್ಮ ಹೆಸ್ರೇನು?
ರಮೇಶು ಅಂತ.
ಯಾವ ಊರಿನವರು?
ಬೈಚಾಪುರ.
ಹೌದಾ? ಅಲ್ಲ, ನಾನು ಕೇಳೋದೇನು ಅಂತಂತಂದರೆ, ನೀವು ಸಾರ್ವಜನಿಕ ಹಿತಾಸಕ್ತಿ ಮೇಲೆ ಕೆಲಸ ಮಾಡಬೇಕು. ಈಗ ನೋಡ್ರಿ, ಈಗ ಬಾಡಿ ತಂದವರು ಅವರು, ಅವ್ರು ಕಾಯ್ಕೊಂಡು ನಿಮ್ಮನ್ನು ಕಾಯ್ಬೇಕಾ?
ಬಸ್ಸು ಇದು ಹೇಳಿ ಕೇಳಿ ಯಾರು ಇದು ಮಾಡೋಕ್ಕಾಗಲ್ಲ. ಅದು
ಅದನ್ನು ನೀವೇನು ಅಂತಂದರೆ ಇದು ಡಬಲ್ ಯೂನಿಟ್ ಮಾಡಬೇಕು. ನೀವು ಸಿಂಗಲ್ ಯೂನಿಟ್ ಮಾಡಿಬಿಟ್ಟು ನೀವು ಇಷ್ಟ ಬಂದಂಗೆ ಆಡಿದ್ರೆ
ನಾವೇನು ಮಾಡೋಕ್ಕಾಗಲ್ಲ.
ಏನಂತ ಹೇಳಿದ್ರು? ನಾಲ್ಕು ಗಂಟೆ
ನಾಲ್ಕು ಗಂಟೆ ಅಂತ ಹೇಳಿ ಅವರು.
ನಿಮ್ಗೆ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಈ ಕಡೆ ಇದು ಇನ್ನೂ ಜಾಸ್ತಿ.
ಎಲ್ಲ ಕಳ್ಳರುಗಳೇ, ಎಲ್ಲ ಕಳ್ಳರುಗಳೇ. ಅವನು ಯಾರಿಗೋ ಬಿಲ್ಡಿಂಗೇ ಸೋರ್ತಾ ಇದೆ, ಬಿಲ್ಡಿಂಗ್ ಸೋರಿಕೆ, ಕ್ಲೀನಿಂಗ್ ಕಾಣದ ಚಿತಗಾರ. ಸರ್ಕಾರಿ ಅನ್ನೋ ದುಡ್ಡು ಕೇಬಲ್ ತರಿಸಿದ್ದಾರೆ. ಇದರ ಅಮೌಂಟ್ ಎಷ್ಟು ಅಂತ ಗೊತ್ತಿಲ್ಲ. ಬೆಳಿಗ್ಗೆ ಎಷ್ಟು ಉಳಿತೆ ಎಷ್ಟು ಬರ್ತದೋ ಗೊತ್ತಿಲ್ಲ, ಲೆಕ್ಕಾಚಾರ ಇದೆ. ಒಂದು ಪ್ರಗತಿ ಕೆಲಸ ನಡೀತಾ ಇದೆ. ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ. ನಾನು ಹೇಳೋದಿಷ್ಟೇ. ಇವತ್ತು ಕೃಷ್ಣಪ್ಪ ಅವ್ರು ಬಂದಿದ್ದಾರೆ, ನಮ್ಮ ತೆಗಲು ಸಮುದಾಯದವರು. ಏನೋ ಒಂದು ಒಳ್ಳೆ ವ್ಯಕ್ತಿತ್ವದಲ್ಲಿ ಕೆಲಸ ಮಾಡಿಕೊಡ್ತಿದ್ದಾರೆ ಇವತ್ತು. ಮಾಡಿಕೊಳ್ಳಿ, ಭಗವಂತನ ಚಿತ್ತ ಇದು. ನಾವೇನು ಕೇಳ್ತೀವಿ ಅಂದರೆ ಭಗವಂತನ ಚಿತ್ತ ಇದು, ನಮ್ಮದೇನಿಲ್ಲ ಇಲ್ಲಿ. ಸ್ವಾರ್ಥಕತೆ ಇಲ್ಲ, ಪಾಪ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಅಭಿನಂದಿಸೋಣ. ರಮೇಶು, ತಮ್ಮದು ಯಾವ ಊರು? ಒಳ್ಳೇದಾಗಲಪ್ಪ, ಶ್ರಮಜೀವಿ ಕೆಲಸ ಮಾಡ್ತಾ ಇದೆಯಾ, ಒಳ್ಳೇದಾಗಲಿ.
ಇಲ್ಲ, ಇದು ಅದೇನನ್ನ ಇದಾಗಲಿಲ್ಲ ಅಂತಂತಂದರೆ, ಓಡಲಿಲ್ಲ ಅಂದರೆ ಫುಲ್ಲು ಏರಿಯಾ ಸ್ಪ್ರೆಡ್ ಆಗ್ಬಿಡ್ತದೆ.
ಹೊಗೆ ತುಂಬ್ಕೊತಾರೆ.
ನಮ್ಮಿಂದ ಇನ್ನೊಬ್ರು ತೊಂದರೆ ಬೇಡ.
ಸರಿ ಅಣ್ಣ, ಈಗ ನಿಮ್ಮಲ್ಲಿ ಎಡೆ ಮಾಹಿತಿ ಹಿರಿಕರು ಅಣ್ಣ.
ಹೋರಪ್ಪ ಅಲ್ಲಿ.
ಅಣ್ಣ, ಕೆಲಸವ್ರು ನಿಮ್ಗೆ ಸ್ಪಂದಿಸಿದ್ರ ಈಗ?
ಹಾಂ, ಸ್ಪಂದಿಸಿದ್ರು.
ಕಾರ್ಯ ಮಾಡಿಕೊಡ್ರಿ, ಒಳ್ಳೇದು ಒಳ್ಳೇದು.
ಒಳ್ಳೇದಾಗ್ತಾ ಸರ್. ರಮೇಶ್, ನಿಮ್ಮಿಂದ ಒಳ್ಳೇದಾಗ್ತಾ ಸರಿ. ತಮ್ಮಲ್ಲಿ ಸರ್ ಯಾರನ್ನಾಗಲಿ ನಿಮ್ಮ ಕೆಲಸ ನಿಮಗೆ ಪ್ರೇರಣೆ.
ನೀವು ಯಾವ ಟಿ ವಿನವರು? ನಾವು ನೀವು ಬಂದಿದ್ದಕ್ಕೆ ಸ್ವಲ್ಪ ಮುತುವರ್ಜಿ ವಹಿಸಿ ಬೇಗ ಆಯಿತು ಅಂತ ಅಷ್ಟೇ.
ಅಲ್ಲ ಸರ್, ಮು ಅಲ್ಲ ಮೂತ್ ನಿಮಗೆ ಉಪಯುಕ್ತ ಕೆಲಸ ಆಗ್ತಾ
ಅಲ್ಲ, ಉಪಯೋಗ ಆಯಿತು, ನೀವು ಬಂದಿದ್ದಕ್ಕೆ ಜಾಗ್ರತೆ ಆಯಿತು ಅಂತ.
ತಾನೇ ಅವ್ರು ಬರಲಿ ಯಾರೇ ಬರಲಿ ಅದು ಕೆಲಸ ಕೆಲಸನೇ ತಾನೇ.
ಹಂಗ ಆಯಿತು ಸರಿ, ಸಂತೋಷ.
ಅವರು ಒಂದು ಸ್ವಲ್ಪ ಪ್ರೆಜರ್ ಮಾಡೋರಲ್ಲ.
ಅಲ್ಲ, ಈಗ ಇವತ್ತು ತರಲೇಬೇಕು, ವಿಧಿ ಇಲ್ಲ, ಮಾಡಲೇಬೇಕಲ್ವಾ?
ಯಾಕೆಂದರೆ ಇವ್ರು ಹೇಳಿ ಇವರೊಂದು ಒಂದು ಕೆಲಸ ಮಾಡಿಸಿಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇವರೆಲ್ಲ ಇದ್ದಾರೆ
ಈಗ ನಮ್ಮ ಕೆಲಸ ಅಂತ ನಾವು ಮಾಡೇ ಮಾಡ್ತೀವಿ ಅದನ್ನು.
ಅದು ವರದಿ ಮಾಡ್ತೀರಿ, ಮಾಡಿದ್ದೀರಲ್ಲ, ಮಾಡ್ಕೊಂತೀರಿ.
ಪೌರ ಕಾರ್ಮಿಕರಿಗೆ. ನೆನ್ನೆ ಸಹ ನಿಮಗೋಸ್ಕರ ಬಂದು ಸಿ ಎನ್ ಮಂಜುನಾಥ್ ಸಾಹೇಬರು ನಮ್ಮ ಸಂಸದರು ನಿಮಗೋಸ್ಕರ ಬಂದು ಏನು ಮಾಡಿದ್ರು ಗೊತ್ತಾ? ಕಿಟ್ಗಳು ಹಂಚಿದ್ರು, ನಿಮ್ಗೊಂದು ಗೌರವ ಕೊಟ್ಟರು, ಆರೋಗ್ಯ ಕಾಪಾಡ್ತೀನಿ ಅಂತ. ನೀವು ಬ ಜ ಬಂದು ಸಾರ್ವಜನಿಕರಿಗೆ ಏನು ಮಾಡಿದ್ರಿ ಇಲ್ಲಿ ಅನ್ನೋದೇ ಒಂದು ಮಾಹಿತಿ.
ಇಲ್ಲಿ ನಾವಾಗ ನಾವೇನೂ ಆಗಿಲ್ಲ, ಅದು ಸ್ವಲ್ಪ ಫಾಲ್ಟ್ ಆಗಿತ್ತು, ಅದನ್ನು ರನ್ನಿಂಗ್ ಮಾಡಿದ್ವಿ.
ಹಾಂ, ಅಮೌಂಟ್ ಕಟ್ಸ್ಕೊಳ್ಳೋಕ್ಕಿಂತ ಮುಂಚೆ ಹೇಳ್ಬೇಕಾಯ್ತಲ್ಲ ಬ್ರದರ್.
ಅದು ಅಮೌಂಟ್ ಕಟ್ಟಿಸ್ಕೊಳ್ಳುವಾಗ ಏನೂ ಆಗಿರಲಿಲ್ಲ. ನಾನು ಊಟಕ್ಕೆ ಹೋಗಿ ಬಂದಾದ್ಮೇಲೆ ಫ್ಯಾನ್ ಆಫ್ ಆಗಿದ್ದು.
ಏನೋ ಸಂತೋಷ. ಈಗ ಹೋಲಿ ಕ್ಲಿಯರ್ ಆಯಿತಾ?
ಆಯ್ತಲ್ಲ, ಕೇಳಿ ಹೇಳಿ, ಆಯ್ತಲ್ಲ ಮಿಷಿನ್ ಏರಿಯಾಗಳು.
ಅಲ್ಲ ಕ್ಲಿಯರ್ ಆಯಿತಾ? ಆಯಿತು, ಸಂತೋಷವಾಗಿ ಅವ್ರನ್ನ ಕಳಿಸ್ಕೊಡಿ ಹಿರಿಕರನ್ನ.
ತಗೋ.